ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to ಸುದ್ದಿ ಲೋಕ. ಸುದ್ದಿ ಲೋಕ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಬ್ರಹ್ಮ ಮುಹೂರ್ತದಲ್ಲಿ ಈ ಮೂರು ಕನಸು ಬಿದ್ದರೆ ನಿಮ್ಮ ಜೀವನದಲ್ಲಿ ಅಧಿಕ ಯಶಸ್ಸು, ಅಧಿಕ ಲಾಭವನ್ನು ನೋಡಲಿದ್ದೀರಿ. ಹಾಗಾದರೆ ಆ ಮೂರು ಕನಸುಗಳ ಬಗ್ಗೆ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಮೊದಲಿಗೆ ನಾವು ಶುಭ ಫಲವೆಂದು ಪರಿಗಣಿಸುವ ಮೊದಲನೇ ಕನಸೆಂದರೆ ನೀರು ತುಂಬಿದ ಮಡಕೆ. ಹೌದು ಸ್ನೇಹಿತರೆ, ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ನಿಮ್ಮ ಕನಸಿನಲ್ಲಿ ತುಂಬಿದ ಮಡಕೆಯನ್ನು ನೋಡಿದರೆ ಇದರಿಂದಾಗಿ ಅತ್ಯಂತ ಶುಭ ಫಲವೆಂದು ಪರಿಗಣಿಸಲಾಗುತ್ತದೆ. ಈ ಕನಸು ಬಿದ್ದರೆ ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ, ಮಹಾಪೂರವೇ ಹರಿದು ಬರಲಿದೆ. ಹಾಗಾದರೆ ಎರಡನೇದಾಗಿ ಯಾವ ಕನಸು ಬಿದ್ದರೆ ಅತ್ಯಂತ ಅಧಿಕ ಶುಭವೆಂದು ಇಲ್ಲಿ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಎರಡನೇದಾಗಿ ಉರಿಯುವ ದೀಪ. ಹೌದು ಸ್ನೇಹಿತರೆ, ನಿಮ್ಮ ಕನಸಿನಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಉರಿಯುವ ದೀಪ ಕಂಡರೆ ಅತ್ಯಂತ ಅದ್ಭುತವಾದ ಸೂಚನೆ ಎಂದೇ ಹೇಳಬಹುದು. ದೇವರ ಅನುಗ್ರಹ ನಿಮ್ಮ ಮೇಲೆ ಆಗಿದೆ ಎಂದು ತಿಳಿಯಲಾಗುತ್ತದೆ. ಇನ್ನು ಮೂರನೇದಾಗಿ ಯಾವ ಕನಸು ಬಿದ್ದರೆ ನಿಮಗೆ ಅತ್ಯಂತ ಶುಭ ಫಲವೆಂದು ಹೇಳುವುದಾದರೆ, ದೇವರು ದೇವತೆಗಳು ನಿಮ್ಮ ಕನಸಲ್ಲಿ ಕಂಡರೆ ಅದು ಕೂಡ ಉತ್ತಮ ಶುಭ ಫಲವೆಂದೇ ಹೇಳಬಹುದು. ದೇವರು ಕನಸಿನಲ್ಲಿ ಬಂದರೆ ನಿಮ್ಮ ಸಂತೋಷ, ಸಮೃದ್ಧಿ, ಗೌರವ, ಪ್ರತಿಷ್ಠೆ ಎಲ್ಲವೂ ದುಪ್ಪಟ್ಟಾಗಲಿದೆ ಮತ್ತು ಸಂತೋಷ ಹೆಚ್ಚಾಗಿ ನಿಮ್ಮ ಆಸೆಗಳೆಲ್ಲ ಈಡೇರುವ ಸಮಯ ಬಂದಿದೆ ಎಂದು ಅರ್ಥ. ಆದರೆ ಈ ಕನಸು ಬಿದ್ದಾಗ ನೀವು ಇದೊಂದು ತಪ್ಪು ಮಾಡಬೇಡಿ. ಇದರಿಂದಾಗಿ ನಿಮ್ಮ ಕನಸು, ನಿಮ್ಮ ಆಸೆಗಳೆಲ್ಲ ಈಡೇರದೇ ಇರಬಹುದು. ಹಾಗಾದರೆ ಯಾವ ತಪ್ಪು ಮಾಡಬಾರ್ದು ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹೌದು ಸ್ನೇಹಿತರೆ, ನಿಮಗೆ ಈ ರೀತಿಯ ಕನಸು ಬಿದ್ದಾಗ ನೀವು ಯಾರೊಟ್ಟಿಗೂ ಚರ್ಚೆಯನ್ನು ಮಾಡಬೇಡಿ. ಇದರಿಂದಾಗಿ ನಿಮ್ಮ ಕನಸುಗಳು ಸಫಲತೆಯನ್ನು ಹೊಂದುವುದಿಲ್ಲ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿರೋ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.